Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಮ್ಮೆಲ್ಲರ ಜೀವೋದ್ಧಾರಕ್ಕಾಗಿಯೇ ಶುಭ ಸಂದೇಶ ಪ್ರಕಟವಾಗಿದೆ. ಇದೇ ದೇವರ ಸಂದೇಶವಾಗಿದೆ. ಈ ಪರಮಾನಂದ ತರುವ ಶುಭ ಸಂದೇಶವನ್ನು ದೇವರು ಸೃಷ್ಟಿಯ ಮುಖಾಂತರ, ಅನೇಕ ವ್ಯಕ್ತಿಗಳ ಮುಖಾಂತರ, ದೇವರ ವಾಕ್ಯದ ಮುಖಾಂತರ ನಮಗೆ ತಿಳಿಸುತ್ತಲೇ ಇದ್ದಾರೆ. ಆದರೆ ಇವತ್ತು ನಮ್ಮ ಹೃದಯದ ಕಂಡೀಷನ್ ಯಾವ ರೀತಿಯದ್ದಾಗಿದೆ, ಯಾವ ರೀತಿಯಲ್ಲಿ ನಾವು ಸ್ವೀಕಾರ ಮಾಡ್ತಾ ಇದ್ದೇವೆ? ಇಂದಿನ ವಾಚನದಲ್ಲಿ ಯೇಸು ನಮಗೆ ಬಿತ್ತುವವನ ಸಾಮತಿಯ ಬಗ್ಗೆ ತಿಳಿಸುತ್ತಾರೆ. ಪ್ರಿಯರೇ, ಯಾರಲ್ಲಿ ಕೇಳಿಸುವ ಕಿವಿ ಇದೆಯೋ ಅವನು ದೀನ ಮನೋಭಾವ ಉಳ್ಳವನು, ವಿಧೇಯತೆ ಉಳ್ಳವನು ಆಗಿರುತ್ತಾನೆ ಮತ್ತು ಖಂಡಿತ ಅವನು ಕೇಳಿಸುತ್ತಾನೆ ಮತ್ತು ಅವನಿಗೆ ಅದು ಪ್ರಕಟವಾಗುತ್ತೆ. ಆದರೆ ಯಾರಲ್ಲಿ ಇವತ್ತು ಹೃದಯ ಕಾಠಿಣ್ಯ ಇದೆಯೋ, ವಿಶ್ವಾಸ ಇಲ್ಲವೋ, ಅಜ್ಞಾನ ಅವಿಶ್ವಾಸಕ್ಕೆ ಒಳಗಾಗಿದ್ದಾರೋ ಅವರಿಗೆ ಈ ಸಾಮತಿಯಾಗಿಯೇ ಉಳಿಯುತ್ತೆ. ಇದರ ಅರ್ಥ ತಿಳಿಯುವುದಿಲ್ಲ. ಕಾರಣ ಅವರು ವಿಶ್ವಾಸಿಸುವುದಿಲ್ಲ. ಪೃಥ್ವಿಯ ಮಿಥ್ಯ ದೈವವು ಅವರ ಮನಸ್ಸನ್ನು ಮಂಕುಗೊಳಿಸಿದೆ, ಈ ಶುಭ ಸಂದೇಶವನ್ನು ಆಲಿಸದಂತೆ. ಹಾಗಾದರೆ ಪ್ರಿಯರೇ, ನಾವೇನು ಮಾಡಬೇಕು? ನಾವು ಶುಭ ಸಂದೇಶ ಆಲಿಸಬೇಕು, ನಾವು ಶುಭ ಸಂದೇಶವನ್ನು ಕೇಳಬೇಕು, ಇದನ್ನು ಅರ್ಥೈಸಬೇಕು. ಆವಾಗ ನಮ್ಮ ಹೃದಯದಲ್ಲಿ ಸ್ವೀಕಾರ ಮಾಡುವಾಗ ಖಂಡಿತ ಈ ಶುಭ ಸಂದೇಶವಾದ ಯೇಸುವನ್ನು ನಾವು ಸ್ವೀಕಾರ ಮಾಡುವಾಗ ನಾವು ನಮ್ಮಲ್ಲಿ ಪವಿತ್ರಾತ್ಮರು ಸ್ವೀಕಾರವಾಗ್ತಾರೆ ಮತ್ತು ನಮಗೆ ಎಲ್ಲವೂ ಅರ್ಥವಾಗುತ್ತೆ. ಸ್ವರ್ಗ ಸಾಮ್ರಾಜ್ಯದ ಎಲ್ಲ ರಹಸ್ಯಗಳು ನಮಗೆ ಅರ್ಥವಾಗುತ್ತೆ. ಇಂದಿನ ವಾಚನದಲ್ಲಿ ನಾಲ್ಕು ರೀತಿಯ ಒಂದು ಹೃದಯದ ಕಂಡೀಷನ್, ಒಂದು ರೈತ ಒಬ್ಬ ಬಿತ್ತನೆ ಮಾಡುವಾಗ ನಾಲ್ಕು ರೀತಿಯ ಭೂಮಿಯನ್ನು ನೋಡಿದಂತೆ ಇಲ್ಲಿ ನಾಲ್ಕು ರೀತಿಯ ಹಾರ್ಟ್ ಕಂಡೀಷನನ್ನು ನಾವು ನೋಡ್ತೇವೆ. ಇದಾಗಿದೆ ಪ್ರಿಯರೇ, ಇವತ್ತು ನಮ್ಮೆಲ್ಲರ ಒಂದು ಪರಿಸ್ಥಿತಿಯಾಗಿದೆ, ಹಲವರ ಪರಿಸ್ಥಿತಿ ಇದೇ ಆಗಿದೆ. ಇವತ್ತು ನನ್ನ ನಿಮ್ಮ ಹೃದಯದ ಕಂಡೀಷನ್ ಯಾವ ರೀತಿಯಲ್ಲಿ ಇದೆ ಎಂಬುದಾಗಿ ನಾವಿವತ್ತು ಪರಿಶೀಲಿಸಬೇಕು. ಆ ಭೂಮಿಯಲ್ಲಿ ರೈತ ಬಿತ್ತನೆ ಮಾಡುವಾಗ ಬಯಸಿದ್ದು ಫಲವಾಗಿದೆ. ಒಂದು ಉತ್ತಮ ಒಳ್ಳೆಯ ಫಲ, 100ರಷ್ಟು, 60ರಷ್ಟು, 30ರಷ್ಟು ಆತ ಫಲ ನಿರೀಕ್ಷಿಸಿ ಒಂದು ಬಿತ್ತನೆ ಮಾಡ್ತಾನೆ. ಇವತ್ತು ನನ್ನನ್ನು ನಿಮ್ಮನ್ನು ದೇವರು ಉಂಟು ಮಾಡಿರೋದು ಅವರಿಗಾಗಿ. ನಮ್ಮ ಮುಖಾಂತರ ಫಲ ಬರಬೇಕು, ಅಳಿಯದೆ ಉಳಿಯುವ ಫಲ ನಮ್ಮೆಲ್ಲರಲ್ಲಿ ಕಾಣಲ್ಪಡಬೇಕು. ಯೇಸು ಪ್ರಭು ನಮ್ಮಲ್ಲಿ ಕಾಣಲ್ಪಡಬೇಕು, ಯೇಸು ಕ್ರಿಸ್ತರ ಸ್ವಭಾವಗಳು ಕಾಣಲ್ಪಡಬೇಕು. ನಮ್ಮನ್ನು ಉಂಟು ಮಾಡಿರೋದು ಅವರಿಗಾಗಿ, ಅವರ ಸ್ವಂತ ಜನರನ್ನಾಗಿ ಮಾಡಿಸಲು ಅವರು ಅವರನ್ನು ನಮ್ಮನ್ನು ಉಂಟು ಮಾಡಿದರು. ಆದರೆ ಇವತ್ತು ನಾವು ಕಾಲ್ದಾರಿ ನೆಲದಂತೆ, ಕಲ್ಲು ನೆಲದಂತೆ, ಮುಳ್ಳು ಪೊದೆಯಂತೆ ನಮ್ಮ ಒಂದು ಹೃದಯಗಳು ಕಾಠಿಣ್ಯವಾಗಿದ್ದರೆ ಇದರಿಂದ ಯಾವ ರೀತಿಯಲ್ಲಿ ರೈತನಿಗೆ ಯಾವ ಪ್ರಯೋಜನ ಬರುವುದಿಲ್ಲವೋ ಅದೇ ರೀತಿಯಲ್ಲಿ ನಾವು ಕೂಡ ಪ್ರಯೋಜನಕ್ಕೆ ಬಾರದ ವ್ಯಕ್ತಿಗಳಾಗಿರುತ್ತೇವೆ. ದೇವರು ಬಯಸೋದು ನಮ್ಮಲ್ಲಿ ಹದವಾದ ಭೂಮಿ, ಹದವಾದ ಭೂಮಿಯಲ್ಲಿ ಬಿದ್ದ ಬೀಜ ತಕ್ಷಣ ಮೊಳಕೆ ಒಡೆದು ಅದು ಸಸಿಯಾಗಿ ಮರವಾಗಿ ಫಲ ಕೊಡುತ್ತೆ ಮತ್ತು ಆ ಫಲವನ್ನು ಎಲ್ಲರೂ ತಿಂದು ಅನುಭವಿಸಿ ಸಂತೋಷ ಪಡುತ್ತಾರೆ. ರೈತನಿಗೆ ಅದು ಉತ್ತಮ ಒಂದು ವ್ಯವಸಾಯ ಮಾಡಿದ್ದಕ್ಕೆ ಆತನ ಫಲ ಆತನಿಗೆ ಒಂದು ಸಂತೋಷವನ್ನುಂಟು ಮಾಡುತ್ತೆ, ಆನಂದವನ್ನುಂಟು ಮಾಡುತ್ತೆ. ಇವತ್ತು ನಾವು ನೀವು ದೇವರು ಉಂಟು ಮಾಡಿರೋದು ಅವರಿಗಾಗಿ, ನಮ್ಮನ್ನು ರಕ್ಷಿಸಿರೋದು ತಮ್ಮ ಪುತ್ರ ಯೇಸು ಕ್ರಿಸ್ತರನ್ನು ಕಳುಹಿಸಿ ಈ ಧರೆಗೆ ಅವರ ಪ್ರಾಣಾರ್ಪಣೆ ಮಾಡೋದರ ಮುಖಾಂತರ ನಮ್ಮೆಲ್ಲರನ್ನು ವಿಮೋಚಿಸಿದ್ದಾರೆ, ಪಾಪದಿಂದ ಬಿಡುಗಡೆ ಮಾಡಿದ್ದಾರೆ. ಕಾರಣ ನಾವೆಲ್ಲರೂ ಅವರ ಮಕ್ಕಳಾಗಬೇಕು, ಸ್ವರ್ಗ ಸಾಮ್ರಾಜ್ಯದ ಮಕ್ಕಳಾಗಬೇಕು. ಆದರೆ ನಮ್ಮ ಪರಿಸ್ಥಿತಿ ನೋಡೋದಾದರೆ ಹಲವರು ಇವತ್ತು ನಮಗೆ ದೇವರ ವಾಕ್ಯ ಓದಲು, ಧ್ಯಾನಿಸಲು, ದೇವರ ಸ್ವರ ಕೇಳಲು ಸಮಯವಿಲ್ಲ. ಈ ಲೋಕದ ಅಳಿದು ಹೋಗುವ ಎಲ್ಲ ಕಾರ್ಯಗಳಿಗೆ ನಮಗೆ ಸಮಯವಿದೆ. ಪ್ರಿಯರೇ, ದೇವರ ಸಂದೇಶ ಇವತ್ತು ನಾವು ನಿರಾಕರಿಸೋದು ಬೇಡ. ನಿರಾಕರಿಸಿದರೆ ಪ್ರಿಯರೇ, ನಮ್ಮ ಗತಿ ಅಧೋಗತಿಯಾಗಿರುತ್ತೆ. ದೇವರು ನಮ್ಮನ್ನು ಅಂಧಕಾರ ಶಕ್ತಿಯಿಂದ ಬಿಡುಗಡೆ ಮಾಡಿದ್ದಾರೆ. ಈ ಸಂದೇಶವನ್ನು ಸ್ವೀಕಾರ ಮಾಡೋಣ. ದಿವ್ಯವಾಣಿ ದೇವರಲ್ಲಿದ್ದರು ಮನುಷ್ಯರಾಗಿ ಭೂಮಿಯಲ್ಲಿ ಬಂದರು ನಮ್ಮೆಲ್ಲರ ರಕ್ಷಣೆಗಾಗಿ ಅವರು ಮತ್ತೆ ಬರ್ತಾರೆ ಪ್ರಿಯರೇ. ನಮ್ಮೆಲ್ಲರನ್ನು ಮತ್ತೆ ಅವರು ಕರೆದುಕೊಂಡು ಹೋಗಲು, ತಂದೆಯ ಬಳಿ ಹೋಗಲು, ನಮ್ಮನ್ನು ಕರ್ಕೊಂಡು ಹೋಗಲು ಬರ್ತಾರೆ ಪ್ರಿಯರೇ. ನಾವು ಅದಕ್ಕಾಗಿ ಸೌಂದರ್ಯವತಿಯಾದ ಕನ್ಯರಂತೆ ನಾವು ಸಿದ್ಧರಾಗಬೇಕು. ನಾವು ವಿಶ್ವಾಸದಲ್ಲಿ ಮುಂದುವರಿಬೇಕು, ನಿರೀಕ್ಷೆ ಉಳ್ಳವರಾಗಬೇಕು. ಒಂದು ಪ್ರೀತಿಯ ಪರಿಶುದ್ಧತೆಯ ಜೀವನ ನಾವೆಲ್ಲರೂ ಜೀವಿಸಬೇಕು. ಅದಕ್ಕೆ ಮೊದಲು ನಮ್ಮ ಹೃದಯ ಹದವಾದ ಭೂಮಿಯಾಗಬೇಕು. ಇಂದಿನ ಮೊದಲ ವಾಚನದಲ್ಲಿ ಪ್ರವಾದಿ ಯೆರೆಮೀಯ ತನ್ನ ದೇವರ ಸ್ವರ ಕೇಳಿ ಆ ದೇವರಿಗೆ ಉಪಯೋಗವಾದ ವ್ಯಕ್ತಿಯಾದ. ಇವತ್ತು ನಾನು ನೀವು ಅದೇ ನಿರ್ಧಾರ ಮಾಡೋಣ. ದೇವರ ಸ್ವರ ಆಲಿಸಿ ಅದಕ್ಕೆ ತಕ್ಕಂತೆ ನಾವು ದೇವರಿಗೆ ನಮ್ಮ ಜೀವಿತವನ್ನು ಬಿಟ್ಟುಕೊಡೋಣ. ಆಮೇನ್. Praise the Lord.